With folded hand as a friend I can request you, ಸುಮ್ಮನೆ ಆ ಥರ ಅನ್ನೆಸರಿ ಅದಕ್ಕಿಂತ ಭಾಳ ಜ್ವಲಂತ ಸಮಸ್ಯೆಗಳಿದಾವೆ ದೇಶದಲ್ಲಿ, ಅದ್ರ ಬಗ್ಗೆ ನೀವು ಕೇಳಿದ್ರೆ ಅನುಕೂಲ ಆಗುತ್ತೆ. ನೀವು ಜನರಲ್ ಆಗಿ ಹೇಳಿದ್ರೆ ನಾನು ನಿಮ್ಗೆ ಹೇಳೋಕ್ಕಾಗಲ್ಲ. ಈ ದೇಶದಲ್ಲಿ ಮತ್ತೆ ಪ್ರ ಈಗ ಸೆಂಟ್ರಿಂದ ಕೂಡ ಯಾವ ರೀತಿ ಅನುದಾನ ಬರ್ತೋ ಅದನ್ನು ಕೇಳಬೇಕಲ್ಲ. ಅಲ್ಲ, ಯಾಕೆ ಹೇಳ್ತೀವಿ ಅಂತಂದರೆ, ಒಂದು ನಿಮಿಷ, ಗವಿಯಪ್ಪರು ಹೇಳಿರ್ತಕ್ಕಂಥದ್ದು ಆನ್ ರೆಕಾರ್ಡ್ ನಿಜ ಇದೆ, ಹೌದಾ? ನೀವು ಅವ್ರನ್ನ ಕೇಳಬೇಕು. ಯಾಕಂದ್ರೆ ನಮ್ಮ ಪ್ರಕಾರ ಈ ಬಡ್ಜೆಟ್ ಮತ್ತೆ ಮೊನ್ನೆ ಮಾಡಿದ್ದೀವಿ, ಮಂಡನೆ ಮಾಡಿದ್ದೀವಿ. ಯಾವುದು ಬಿ ಜೆ ಪಿ ಸರ್ಕಾರ ಇತ್ತು, ನಾವು ಅರವತ್ತು ಸಾವಿರ ಕೋಟಿ ಸಬ್ಸಿಡಿಯಾಗಿ ಕೊಡ್ತಾ ಇದೀವಿ. ನಾವು ಅರವತ್ತು ಕೋಟಿ ಸಾವಿರ ಸಬ್ಸಿಡಿ ಕೊಡೋದ್ರ ಜೊತೆಗೆ ಬಿ ಜೆ ಪಿ ಸರ್ಕಾರ ಕಳೆದ ಸರ್ಕಾರದಲ್ಲಿ ಎಷ್ಟು ಖರ್ಚು ಮಾಡಿತ್ತು ಅದಕ್ಕಿಂತ ಜಾಸ್ತಿ ಎಲ್ಲ ಇಲಾಖೆಯಲ್ಲಿ ಖರ್ಚು ಮಾಡ್ತಾ ಇದೀವಿ. ನಾವು ಅರವತ್ತು ಸಾವಿರ ಕೋಟಿ ಖರ್ಚು ಮಾಡೋದ್ರ ಜೊತೆಗೆ we are spending more money than the previous government. So is it not that we are doing development? So facts ಇದೆ ಅಲ್ಲ, ಇದು ನಾನೇ ಸುಳ್ಳು ಹೇಳ್ತಾ ಇಲ್ಲ. It is essence of democracy ಅಂತಾರೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಇದ್ದೇ ಇರ್ತವೆ. It doesn't mean that ಸರ್ಕಾರ ವಿರುದ್ಧ ಇದ್ದಾರೆ ಅಥವಾ ಪಾರ್ಟಿ ವಿರುದ್ಧ ಇದ್ದಾರೆ ಅಂತಲ್ಲ. ಸೊ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಿ ಆರ್ ಪಾಟೀಲ್ ಸಾಹೇಬ್ರು is one of the most senior most man. ಅವ್ರು ಹೇಳಿರ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಆಗಲಿ, ಆಲ್ರೆಡಿ ಉಪಮುಖ್ಯಮಂತ್ರಿ ಅವ್ರು ಕರೆಸಿ ಮಾತನಾಡಿದ್ದಾರೆ, ಸರಿ ಮಾಡ್ಕೊಳ್ತೀವಿ.